ಶ್ರೀರಾಮ ಸಮರ್ಥ. ಮೇ ಇಪ್ಪತ್ತೇಳು. ನಿರಭಿಮಾನಯುಕ್ತ ಪರೋಪಕಾರವು ಭಗವಂತನ ಸೇವೆಯೇ ಆಗಿರುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಪರೋಪಕಾರ ಬುದ್ಧಿ ಇರುವುದು ಅತ್ಯಂತ ಅವಶ್ಯವಿರುತ್ತದೆ. ಆದರೆ ಅದು ಯಾರಿಗೆ ಶಕ್ಯವಿರುತ್ತದೆ ಹಾಗೂ ಯಾರು ಮಾಡಬೇಕು ಎಂಬುದನ್ನು ವಿಚಾರ ಮಾಡಬೇಕು. ಯಾವ ಹೊಲದಲ್ಲಿ ನೀರು ಪರ್ಯಾಪ್ತವಾಗಿ ಹೆಚ್ಚಿಗೆ ಉಳಿಯುತ್ತದೆಯೋ ಆ ಹೊಲದಿಂದಲೇ ನೀರನ್ನು ಹೊರಗೆ ಹಾಕಲು ಬರುತ್ತದೆ ಹಾಗೂ ಅದು ಹಿತಕರವಾಗಿರುತ್ತದೆ. ಉಳಿದ ಹೊಲಗಳ ವಿಷಯದಲ್ಲಿ ಹಾಗೆ ಆಗುವುದಿಲ್ಲ. ಇಂಥ ಹೊಲಗಳಿಗೆ ನೀರು ಹೇಗೆ ಸಿಕ್ಕೀತೆಂಬುದನ್ನೇ ಮೊದಲು ವಿಚಾರ ಮಾಡಬೇಕಾಗುತ್ತದೆ. ಪರೋಪಕಾರ ಮಾಡುವವರು ಕೂಡ ಇದೇ ದೃಷ್ಟಿಕೋನವನ್ನಿಟ್ಟುಕೊಳ್ಳಬೇಕು. ಯಾವ ಮಹಾತ್ಮನು ತನ್ನ ಉದ್ಧಾರ ಮಾಡಿಕೊಂಡು ಜಗತ್ತಿನ ಕಲ್ಯಾಣಕ್ಕಾಗಿಯೇ ಬದುಕಿರುತ್ತಾನೋ ಅವನಿಗೆ ಪರೋಪಕಾರ ಮಾಡುವ ಅಧಿಕಾರವಿರುತ್ತದೆ. ಹೀಗಿರುವಾಗ ಒಂದು ಸಂಶಯ ಬರುವುದೇನೆಂದರೆ, ಉಳಿದವರು ಪರೋಪಕಾರ ಬುದ್ಧಿಯನ್ನು ಹೊಂದಬಾರದೋ ಹೇಗೆ ಹಾಗೂ ಆ ದಿಶೆಯಲ್ಲಿ ಪ್ರಯತ್ನ ಮಾಡಬಾರದೋ ಹೇಗೆ? ಹಾಗೇನೂ ಇಲ್ಲ. ಪರೋಪಕಾರ ಬುದ್ಧಿ ಹಾಗೂ ಪ್ರಯತ್ನ ಇರುವುದು ಅವಶ್ಯವಿರುತ್ತದೆ. ಆದರೆ ಪರೋಪಕಾರವೆಂದರೇನು ಹಾಗೂ ಅದರ ದುಷ್ಪರಿಣಾಮವಾಗದಂತೆ ಹೇಗೆ ಮಾಡಲು ಬರುತ್ತದೆ ಎಂಬುದನ್ನು ವಿಚಾರ ಮಾಡಬೇಕು. ಭಗವಂತನ ಸೇವೆ ಎಂಬ ಭಾವನೆಯಿಂದ ಎರಡನೆಯವರಿಗಾಗಿ ಪಟ್ಟ ಪರಿಶ್ರಮಕ್ಕೆ ಪರೋಪಕಾರವೆನ್ನುತ್ತಾರೆ. ಇಂಥ ಪರೋಪಕಾರದಿಂದ ಹಾನಿಯಾಗುವ ಭಯವಿರುವುದಿಲ್ಲ. ಆದರೆ ಇದು ನಾವು ತಿಳಿದಷ್ಟು ಸುಲಭವಿರುವುದಿಲ್ಲ. ಏಕೆಂದರೆ ಮನುಷ್ಯನ ಸಹಜ ಪ್ರವೃತ್ತಿಯು ಹೇಗೆಂದರೆ, ತನ್ನ ಕೈಯಿಂದ ಏನೇ ಆದರೂ ಅದನ್ನು ನಾನೇ ಮಾಡಿದೆನು, ನಾನು ಉತ್ತಮನಿರುತ್ತೇನೆ ಎಂಬ ಭಾವವನ್ನು ವ್ಯಕ್ತ ಮಾಡಿ ಅವನು ಅಭಿಮಾನಕ್ಕೆ ಬಲಿ ಬೀಳುತ್ತಾನೆ. ಈ ಅಪಾಯದಿಂದ ಬಿಡುಗಡೆ ಹೊಂದುವುದಕ್ಕಾಗಿ ಎರಡನೆಯವರಿಗಾಗಿ ಏನಾದರೂ ಮಾಡುವ ಪ್ರಸಂಗ ಒದಗಿದಾಗ ಅದರ ಲಾಭ ತೆಗೆದುಕೊಂಡು ನಾವು ನಮ್ಮ ಮನಸ್ಸಿಗೆ, ಹೇ ದೇವ, ನನಗೆ ನಿನ್ನ ಸೇವೆಯ ಲಾಭ ಕೊಟ್ಟಿರುವಿ. ಇದು ನನ್ನ ಮೇಲೆ ನಿನ್ನ ಕೃಪೆಯಾಗಿರುತ್ತದೆ. ಇದೇ ರೀತಿ ಕೃಪೆ ಮಾಡುತ್ತಾ ನನ್ನಿಂದ ಇನ್ನಷ್ಟು ಸೇವೆ ತೆಗೆದುಕೋ ಎಂದು ಪ್ರಾರ್ಥನೆ ಮಾಡುವ ಪಾಠ ಕಲಿಸಬೇಕು. ಈ ರೀತಿಯ ವಿಚಾರ ಸರಣಿ ಜಾಗೃತವಾಗಿರದಿದ್ದರೆ ನಮ್ಮ ಹಾನಿ ಹೇಗೆ ಆಗುತ್ತದೆ ಎಂಬುದು ನಮಗೆ ತಿಳಿಯುವುದೇ ಇಲ್ಲ. ಆದ್ದರಿಂದ ನಾವು ಅತ್ಯಂತ ಸಾವಧಾನರಾಗಿರುವುದು ಅವಶ್ಯವಿರುತ್ತದೆ. ಪರೋಪಕಾರ ಶಬ್ದದ ಸರಳ ಅರ್ಥವು ಪರರಿಗೆ ಉಪಕಾರ ಎಂದಾಗುತ್ತದೆ. ಅಂದರೆ ಮತ್ತೊಬ್ಬರಿಗೆ ಮಾಡಿದ ಉಪಕಾರ. ಇದರಿಂದ ತಿಳಿದು ಬರುವುದೇನೆಂದರೆ ಪರೋಪಕಾರಕ್ಕೆ ಇಬ್ಬರು ವ್ಯಕ್ತಿಗಳು ಬೇಕಾಗುತ್ತಾರೆ. ಒಬ್ಬನು ಉಪಕಾರ ಮಾಡುವವನು ಹಾಗೂ ಇನ್ನೊಬ್ಬನು ಉಪಕಾರ ಮಾಡಿಸಿಕೊಳ್ಳುವವನು. ಜಗತ್ತಿನಲ್ಲಿಯ ಸರ್ವಸಾಮಾನ್ಯ ವ್ಯಕ್ತಿಯ ವಿಷಯದಲ್ಲಿ ನಮ್ಮ ಅನುಭವದಿಂದ ಹೇಳುವುದೇನೆಂದರೆ, ನಾನೊಬ್ಬ ಬೇರೆ ಹಾಗೂ ಅಗಣಿತ ವಸ್ತುಗಳಿಂದ ಕೂಡಿದ ಜಗತ್ತು ಹಾಗೂ ಪ್ರತಿಯೊಬ್ಬ ವ್ಯಕ್ತಿಯು ಬೇರೆ ಎಂಬ ಭಾವನೆ ಇರುತ್ತದೆ. ಮನಸ್ಸಿನ ಈ ಸ್ವರೂಪದಿಂದಲೇ ಜೀವನದಲ್ಲಿ ನಮ್ಮ ಕೈಯಿಂದ ಯಾವುದಾದರೊಂದು ಕಾರ್ಯ ಮಾಡುವ ಯೋಗ ಬಂದಾಗ ನಾನು ಎರಡನೆಯವರ ಕಾರ್ಯ ಮಾಡಿದೆನು ಎಂಬ ಅರಿವು ಉಂಟಾಗಿ ಅಹಂಕಾರವು ಬಹು ಬೇಗನೆ ಬೆಳೆಯತೊಡಗುತ್ತದೆ. ಆದ್ದರಿಂದ ಪರೋಪಕಾರ ವಿಷಯದಲ್ಲಿ ಅತ್ಯಂತ ಸಾವಧಾನತೆ ಇರಬೇಕೆಂಬ ಸೂಚನೆಯನ್ನು ಎಲ್ಲ ಸಂತರು ಕೊಟ್ಟಿರುತ್ತಾರೆ. ನಾಮದಲ್ಲಿ ಇರುವುದರಿಂದ ಅಹಂಕಾರವು ಇಲ್ಲದಂತಾಗಿ ಸಾವಧಾನತೆ ಬರುತ್ತದೆ ಹಾಗೂ ಚಿತ್ತವು ಶಾಂತವಾಗುತ್ತದೆ. ಇಂದಿನ ಮುಖ್ಯ ವಿಚಾರ, ಜಗತ್ತಿನಲ್ಲಿ ಪರೋಪಕಾರಿ ಎಂದು ಪ್ರಸಿದ್ಧಿ ಪಡೆದ ಆದರೆ ಭಗವಂತನ ಅಧಿಷ್ಠಾನವಿಲ್ಲದ ದೊಡ್ಡ ದೊಡ್ಡ ಜನರೂ ಕೂಡ ಮಾನ ಸನ್ಮಾನಗಳಲ್ಲಿ ಸಿಕ್ಕಿಕೊಂಡಿರುತ್ತಾರೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.